ಹುಳಿ ಹಾಕ್ ಹುಳಿ ಹಾಕ್. ಆ ಹುಳಿ ಹಣ್ಣಿಗೆ ಹುಳಿ ಹಾಕಿದವ್ರು ಯಾರು? ಕಬ್ಬಿನಾಗ ಸಿಹಿ ಹಾಕಿದವ್ರು ಯಾರು? ಆ ಮೆಣಸಿನಕಾಯಿ ಅದು ಖಾರ ಯಾರು ಹಾಕ್ಯಾರ ಅಂದ್ರೆ ಏನ್ ಹೇಳ್ತಿ? ಅಡಿಗೆ ಖಾರ ಸ್ವಲ್ಪ ಹೆಚ್ಚಾದ್ರೆ ಲೇ ಹುಚ್ಚುಳೆ ಮಗನ ಯಾವ ಅಡಿಗೆ ಮಾಡ್ತಾವಂತಿ. ಆ ಮೆಣಸಿನಕಾಯಿ ಅಕ್ಕ ಖಾರ ಹಾಕಿದವ್ರು ಯಾರು? ಎಲ್ಲಾ ಶಿವನಿ, ಎಲ್ಲಾ ಶಿವನಿಂದವೇ ಸೃಷ್ಟಿ ನಡೀತದ. ಅದಕ್ಕೊಂದು ಪಡೆಯಾರ ಪದಾನ ಹಾಡ್ಯಾರ. ನೀರ ದೇವರಣ್ಣ ನಿರಂಜನ ಪೂಜೆಯ ಮಾಡಣ್ಣ, ನೀರು ದೇವರಣ್ಣ. ಹಸಿ ಮಾಡಿ ಸಸಿಗಳ ಬೆಳೆದುದ ನೀರು, ಹಸಿ ಮಾಡಿ ಸಸಿಗಳ ಬೆಳೆದುದ ನೀರು, ಪಶುಪತಿ ಸಾಂಬಗ ಗುಡಿ ನೆರಳಾತ ನೀರು, ಪಶುಪತಿ ಸಾಂಬಗ ಕೆಸರಾಗಿ ಗುಡಿಯಾತ ನೆರಳು, ಜಡಗಂಗೆಯ ನೀರು, ನೀರು ದೇವರಣ್ಣ. ಮುಟ್ಟು ಮುಡ್ಚಟ್ಟ ತೊಳೆಯುವ ನೀರು.